ನಮಸ್ಕಾರ ಗೆಳೆಯರೇ, ನಾನು ಅಶೋಕು. ನಮ್ಮ ತೋಟದಲ್ಲಿ ನಾನಿವತ್ತು ಕೆಲಸ ಮಾಡ್ತಾಯಿದ್ದೀನಿ. ಏನು ಕೆಲಸ ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಇವತ್ತು ಮಳೆ ಬರುತ್ತದೆ, ನಾಳೆಗೆ ಮಳೆ ಬರ್ಬೋದು. ಇವತ್ತು ಮಳೆ ಬರಂಗೈತೆ ವಾತಾವರಣ, ನಾಳೆಗಂತೂ ಪಕ್ಕ ಬರುತ್ತದೆ ಅಂದ್ಕೊಂಡು ಒಂದು ಕಾಲು ತಿಂಗಳಾಯ್ತೆ ಸ್ನೇಹಿತರೆ, ಮಳೆನೇ ಬಂದಿಲ್ಲ. ಆ ಕಾರಣದಿಂದ ತೋಟದಲ್ಲಿರುವ ಅಡಿಕೆ ಗಿಡಗಳಿಗೆ ಮತ್ತು ತೆಂಗಿನ ಗಿಡಗಳಿಗೆ ಭೂಮಿಯಲ್ಲಿ ತೇವಾಂಶ ಕಡಿಮೆ ಆಗಿತ್ತೆ. ಆ ಕಾರಣದಿಂದ ಡ್ರಿಪ್ನೆಲ್ಲ ಬಿಟ್ಟಿದ್ದೀನಿ ಸ್ನೇಹಿತರೆ. ನಮ್ಮ ತಂದೆಯವರು ಡ್ರಿಪ್ನೆಲ್ಲ ಬಿಟ್ಟರು, ಏಕೆಂದರೆ ನನಗೆ ಒಂದು ಸ್ವಲ್ಪ ಎಲ್ತು ಸಮಸ್ಯೆ ಆಗಿತ್ತು. ಒಂದು 10-12 ದಿವಸದಿಂದ ಮೈಕೈ ನೋವು, ಸೊಂಟ ನೋವು ಇರೋ ಕಾರಣದಿಂದ ಕೆಲಸ ಮಾಡಿರಲಿಲ್ಲ. ನಮ್ಮ ತಂದೆಯವರು ಎಲ್ಲ ಡ್ರಿಪ್ಪಳ್ಳಿನೆಲ್ಲ ಬಿಟ್ಟಿದ್ದರು. ಈಗ ಬೋರ್ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಈಗ ಮೈಕ್ರೋ ಟ್ಯೂಬ್ ಇರುತ್ತಲ್ಲ, ಆ ಮೈಕ್ರೋ ಟ್ಯೂಬಲ್ಲಿ ಕಸ ಕಟ್ಟಿರುತ್ತದೆ. ಆ ಕಸನೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲ ಅಂದರೆ ಏನಾಗುತ್ತಂದರೆ ಮೈಕ್ರೋ ಟ್ಯೂಬಿನಿಂದ ಗಿಡಗಳಿಗೆ ನೀರು ಸಲೀಸಾಗಿ ಸಪ್ಲೈ ಆಗ್ತಾರಲ್ಲ. ಆ ಕಾರಣದಿಂದ ಎಲ್ಲ ಮೈಕ್ರೋ ಟ್ಯೂಬ್ಗಳನ್ನೂ ಚೆಕ್ ಮಾಡ್ತಾಯಿದ್ದೀನಿ. ಜೊತೆಗೆ ಎಲ್ಲ ಗಿಡಗಳಿಗೂ ನೀರು ಹೋಗುತ್ತಾ ಇಲ್ಲ ಅನ್ನೋದು ಚೆಕ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ಇದೇ ಕೆಲಸ. ಇವತ್ತು 2 ಅವರು 3 ಅವರ್ ಆಗುತ್ತದೆ. ಡೈಲಿ 2 ವಾಲು ಆನ್ ಮಾಡ್ಕೊತೀನಿ. ಎಲ್ಲ ಚೆಕ್ ಮಾಡ್ಬೇಕು ಸ್ನೇಹಿತರೆ. ಇನ್ನೇ ಮಳೆಗಾಲನೂ ಮುಗೀತು. ಈಗೆಲ್ಲ ಚೆಕ್ ಮಾಡಿ ಕೈ ಬಿಟ್ಬಿಟ್ರೆ ಮತ್ತಿನ್ನು ಒಂದು ವರ್ಷ, ಇನ್ನು ಮುಂದಿನ ಜೂನ್ ತನಕ ಯಾವುದೇ ಕಾರಣಕ್ಕೂ ಬಳ್ಳಿ ಸುತ್ತಲ್ಲ. ಹಂಗೂ ಏನಾದರೂ ಕಸ ಕಳೆ ಏನಾರು ಹುಟ್ಟಿತ್ತು ಅಂದರೆ ಬ್ರಷ್ ಕಟ್ಟರಲ್ಲಿ ಏನು ಮಾಡೋದು, ಕ್ಲೀನಾಗಿ ಎಲ್ಲ ಇನ್ನೊಂದು ಸಲ ಕ್ಲೀನಾಗಿ ಬ್ರಷ್ ಕಟ್ಟರಲ್ಲಿ ಕಳೆ ತೆಗಿಯೋದು, ಗೊಬ್ಬರ ಹಾಕಿ ನೀರು ಕಟ್ಟೋದೆ ಸ್ನೇಹಿತರೆ. ಇನ್ನು ಅದೇ ಕೆಲಸ, ಇನ್ನೇನು ಮಾಡೋಕ್ಕೋಗಲ್ಲ.